ಮೈಸೂರಿನಲ್ಲಿ 8 ತಿಂಗಳಿಂದಾನೂ ಸರಿಯಾಗದ ರಸ್ತೆ, ಹದಗೆಟ್ಟಂತ ರಸ್ತೆಯಲ್ಲಿ ಪ್ರತಿನಿತ್ಯವೂ ಕೂಡ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. 8 ತಿಂಗಳಿಂದ ಕೂಡ ರಸ್ತೆ ಸರಿ ಮಾಡಿಸಿ ಅಂದ್ರೆ don't care ಅಂತಿದ್ದಾರೆ. HD ಕೋಟೆ ತಾಲೂಕು ಮುಸ್ಕೆರೆ ಗ್ರಾಮದಲ್ಲಿ ಈ ರೀತಿಯಾದಂತಹ ಅವ್ಯವಸ್ಥಿತ ರಸ್ತೆಗಳು ಕಂಡು ಬಂದಿರೋದು. 8 ತಿಂಗಳ ಹಿಂದೆ ಹೊಸ ಸೇತುವೆ ನಿರ್ಮಾಣಕ್ಕೆ ಅಂತ ಕಾಮಗಾರಿ ಶುರುವಾಗಿದೆ. ಸಂಪೂರ್ಣ ರಸ್ತೆ ಅಗದು ಕೈ ಬಿಟ್ಬಿಟ್ಟಿದ್ದಾರೆ. ಕಾಮಗಾರಿ ಆರಂಭಿಸಲಾಗಿದೆ, ಆದರೆ ನಂತರ ದಿಢೀರಂತ ರಸ್ತೆ ಕಾಮಗಾರಿ ಸ್ಥಗಿತ ಆಗಿದೆ. ಅಲ್ಲಲ್ಲಿ ಗುಂಡಿ ತೋಡ್ಬಿಟ್ಟು ಅಗದು ಸುಮ್ಮನೆ ಹಂಗೆ ಕೈ ಬಿಟ್ಬಿಟ್ಟಿದ್ದಾರೆ. ಕಾಮಗಾರಿ ಸ್ಥಗಿತಗೊಂಡು ಕೆಸರು ಗದ್ದೆ ಅಂತ ಆಗ್ಬಿಟ್ಟಿದೆ ರಸ್ತೆ. ಗಮನಿಸ್ತಾ ಇದ್ದೀರಿ ನೀವು ರಸ್ತೆಯನ್ನ. ಹುಂಡಿಮಾಳ, ವಿಶ್ವಕರ್ಮ ಕಾಲೋನಿ ಹಾಗೂ ಗದ್ದಿಗೆ, ಭಾರತೀಪುರ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತ ಇದೇ ರಸ್ತೆ. ರಸ್ತೆ ಸರಿಪಡಿಸಿ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಇಂಜಿನಿಯರ್ಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವರು ಗಮನ ಹರಿಸ್ತಾ ಇಲ್ಲ. ಮೊದ್ಲಿಗೆ ಹೆಂಗೋ ಒಂದು ರಸ್ತೆ ಇತ್ತು, ಈಗ ಗುಂಡಿ ಬಿದ್ದಂತ ರಸ್ತೆ, ಅಲ್ಲಿ ಇಲ್ಲಿ ಅಗದು ಹೆಂಗ್ ಬೇಕಂಗೆ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಿ ನೀವು. ವೆಹಿಕಲ್ಸ್ ಹೋಗೋದಕ್ಕೂ ಕಷ್ಟ, ಜನರು ಓಡಾಡೋದಕ್ಕೂ ಕಷ್ಟ. 8 ತಿಂಗಳಿಂದ ಕೂಡ ಈ ರಸ್ತೆ ಸರಿ ಆಗ್ತಾ ಇಲ್ಲ. ಯಾರೋ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಬರ್ತಿದ್ದಾರೆ ಅಂತ ಅಂದ್ರೆ ಏಕಾಏಕಿಯಾಗಿ ರಸ್ತೆಗೆ ಟಾರ್ ಹಾಕ್ತೀರಾ, ಸರಿ ಮಾಡ್ತೀರಾ ಅವ್ರನ್ನ ಮೆಚ್ಚಿಸೋದಕ್ಕೆ. ಆದ್ರೆ ಇಲ್ಲಿ 8 ತಿಂಗಳು ಬೇಕಾ ಇದೊಂದು ರಸ್ತೆ ಸರಿ ಮಾಡೋದಕ್ಕೆ? ನೋಡಿ, ಹೆಂಗ್ ಬೇಕಂಗ್ ಹಿಗ್ಗ ಮುಗ್ಗ ಅಗದ್ಬಿಟ್ಟಿದ್ದಾರೆ. ಆದ್ರೆ ಕಾಮಗಾರಿ ಕಂಟಿನ್ಯೂ ಆಗಿಲ್ಲ, ಸ್ಥಗಿತ ಆಗ್ಬಿಟ್ಟಿದೆ. ಆ ರಸ್ತೆಯಲ್ಲಿ ಹೆಂಗ್ ಓಡಾಡ್ಬೇಕು, ಸ್ಕೂಲ್ಗೆ ಹೋಗುವಂತ ಮಕ್ಳು ಹೇಗೆ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅಂದ್ರೆ ಒಂದು ಆಂಬ್ಯುಲೆನ್ಸಿಗೆ ಫೋನ್ ಮಾಡಿದ್ರೆ ಈ ರಸ್ತೆಯಲ್ಲಿ ಬರುತ್ತಾ? ಬರಲ್ಲ. 8 ತಿಂಗಳಿಂದ ಇದೇ ಹಣೆ ಬರ ಪಾಪ ಅಲ್ಲಿನ ಗ್ರಾಮಸ್ಥರಿಗೆ. ಹೊಸ ಸೇತುವೆ ನಿರ್ಮಾಣ ಮಾಡ್ತೀವಿ ಅಂದ್ರು, ರಸ್ತೆನ ಅರ್ಧಕ್ಕೆ ಬರ್ದ ಅಗದು ಬಗ್ದು ಹಂಗೆ ಕೈ ಬಿಟ್ರು. ಅಲ್ಲಿನ ಜನರೆಲ್ಲ ಹೆಂಗೋ ಒದ್ದಾಡ್ಕೊಂಡು ಇರ್ಲಿ ಅಂತ. ಶಾಸಕರಾಗ್ಲಿ ಇತರೆ ಜನಪ್ರತಿನಿಧಿಗಳಾಗ್ಲಿ ಅವ್ರು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಹೆಂಗೆ ಅಂತ.